ಮುದ್ದಾಡಿ ಕೈ ಬಿಡುವುದೇ ಈ ಶರತ್ನ ಕಾರ್ಯಸ್ಥಾನ. ನಾನು ಕಣ್ಣಿಟ್ಟಿರುವ ಕನ್ಯಾಮಣಿಗಳು ಎಂದೂ ತಪ್ಪಿಸಿಕೊಂಡಿಲ್ಲ. ತಪ್ಪಿಸಿಕೊಳ್ಳುವ ಕನ್ಯಾಮಣಿಗಳು ಇನ್ನೂ ಈ ಭೂಮಿಯ ಮೇಲೆ ಹುಟ್ಟೇ ಇಲ್ಲ. ಒಂದು ವೇಳೆ ಹುಟ್ಟಿ ಬಂದಿದೆ ಆದರೆ ಗಿಡುಗನಂತೆ ಬೆನ್ನತ್ತಿ ಕಾಡದೆ ಬಿಡಲಾರ ಈ ಕಾಮರಾಜ. ಜ್ಯೋತಿ, ಲೇ ಜ್ಯೋತಿ,
ಯಾರವರು?
Who are you? ನಾನೇ ರಾವ್ ಬಹದ್ದೂರ್ ಚಿದಾನಂದ ಅವರ ಪುತ್ರ ರವಿರಾಜ್. ಅರ್ಥಾತ್ ನೂರೆಂಟು ಪ್ರೇಮ ತರಂಗದ ತೂಗು ಉಯ್ಯಾಲೆಯಲ್ಲಿ ನಿತ್ಯ ಪ್ರೇಮ ರಾಜ. ಮೇಲಾಗಿ ಈ ಸುತ್ತು ಇಪ್ಪತ್ತು ಹಳ್ಳಿಗೆ ದೊರೆ ಈ ಶ್ರೀಮಂತ್ ಶ್ರೀಮಂತ್ ಶರತ್.
ಓಹೋ, ನೀನಾ ಶ್ರೀಮಂತ್ ಶರತ್? ಸೊಬಗಿನ ಸೋಗು ಹಾಕಿಕೊಂಡು ಮುಂಜಾನೆ ಮಂಜಿನಲ್ಲಿ ನೀನು ಬಂದಿರುವ ಕೆಲಸ?
ಮಹತ್ವವಾದ ಕಾರಣವಿದೆ ಜ್ಯೋತಿ. ಬಂಧು ಬಾಂಧವನ್ನೆಲ್ಲ ಕಳೆದುಕೊಂಡು ಅಬಲೆಯಾಗಿ ಈ ಖಗೋಳವನ್ನೇ ಸುತ್ತುತ್ತಿರುವ ಈ ನಿನ್ನ ಜೀವಕ್ಕೆ ಒಂದು ಮಗುವನ್ನು ಕರುಣಿಸಬೇಕೆಂದು ಬಂದೆ.
ಆ ನಿನ್ನ ಸಹಾಯದ ಅವಶ್ಯಕತೆ ನನಗೆ ಬೇಕಾಗಿಲ್ವೋ? ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಜ್ಯೋತಿ. ದೊಡ್ಡ ಸರ್ಪವಾಗಿ ಹೆಡೆ ಎತ್ತಿ ನಿಂತು ಈ ನಿನ್ನ ತುಟಿಗಳನ್ನು ಕಚ್ಚಬೇಕೆಂದು ಬಂದಿರುವೆ. ಈ ನಿನ್ನ ಕೆನ್ನೆಯ ಮೇಲೆ I love you I love you ಎಂಬ ಮೂರಕ್ಷರವನ್ನು ಅಚ್ಚಳಿಯದೆ ಮೂಡಿಸಬೇಕೆಂದು ಬಂದಿರುವೆ. ಹಂಬಲಿಸಿ ಬಂದಿರುವ ಈ ಶರತ್ನ ಸತಿ ನೀನಾಗದಿದ್ದರೆ ನೀನು ಉಟ್ಟಿಯಲ್ಲ ಸೀರೆ, ಇದನ್ನು ಬಿಚ್ಚ ನಿನ್ನನ್ನು ಬೆತ್ತಲೆಯನ್ನಾಗಿ ಮಾಡಿ ಕರಿನಾಗರನಂತೆ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ಕಾಮದ ತೃಷೆಯನ್ನು.
ಏಯ್, ಬಾಯ್ ಮುಚ್ಚೋ ರಾಕ್ಷಸ! ಆ ನಿನ್ನ ಕರಿ ನಾಗರನ ಹಲ್ಲು ಕೀಳುವ ಶಕ್ತಿ ನನಗಿಲ್ಲ ಅಂತ ತಿಳಿದುಕೊಂಡಿದ್ದೇನೋ? ಯಾರು ಇಲ್ಲದ ಸಮಯ ಸಾಧಿಸಿ ಒಂದು ಒಂಟೆ ಹೆಣ್ಣಿಗೆ ಈ ರೀತಿ ತುಚ್ಛೀಕರಿಸಿ ಮಾತನಾಡ್ತಿರ್ವೆಲ್ಲ, ನೀನೊಬ್ಬ ಗಂಡಸೇನೋ ಭಂಡ? ನೀನ್ ಎಷ್ಟೇ ಚೀರಿದರೂ ಕೂಡ ನನಗಿಲ್ಲ ನಿನ್ನ ಭೀತಿ.
ಹೆಮ್ಮೆಯಿಂದ ಹೇಳುತ್ತೇನೆ ಭಾರತೀಯನೆಂದ, ಕೂಗಿ ಹೇಳ್ತೇನೆ ಕನ್ನಡಿಗನೆಂದ, ತೊಡೆ ತಟ್ಟಿ ಹೇಳ್ತೇನೆ ಹಿಂದೂ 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 ಎಂದ.
ಮೀಸೆ ತಿರುಗಿ ಹೇಳುತ್ತೇನೆ, ನಿನ್ನನ್ನು ಹೊತ್ತೊಯ್ಯಲು ಬಂದಿರುವ ಹತ್ತು ತಲೆಯ ರಾವಣನೆಂದ. ಪ್ರೀತಿಯ ನೀತಿಯನ್ನು ತಿಳಿಸಿ ಹೇಳಲಿಕ್ಕೆ ಬಂದಿರುವೆ. ನಿನ್ನಂತ ಹೆಣ್ಣಿಗೆ ಖಳನಾಯಕನಾಗೆ ನನ್ನ ಮಾತನ್ನು ಮನ್ನಿಸಿ ಈ ನಿನ್ನ ದೇಹವನ್ನು ಅರ್ಪಿಸದಿದ್ದರೆ ದಹಿಸಿ ಬಿಡುವೆ ನನ್ನ ಸೇಡೆಂಬ ಕ್ರೋಧಾಗ್ನಿಯಲ್ಲಿ.
ಈ ರೀತಿ ಗರತಿಯರನ್ನು ಹೆದರಿಸಿ ಪುಂಡರ ಹೆಣ್ಣದಿರನ್ನು ರಂಡೆಯರನ್ನಾಗಿ ಮಾಡಿ ಅವರ ಮನೆತನವನ್ನು ಹಾಳು ಮಾಡುವ ನೀನೊಬ್ಬ ಈ ಜಗದ ಷಂಡ.
ಚಂಡ! ಮನ್ಮಥನ ಅವತಾರವನ್ನು ಎತ್ತಿ ನಿಂತಿರುವ ಈ ಪುರುಷ ಸೀಯಕ್ಕೆ ಚಂಡನೆಂದು ಬಗಳಿದೆಯಾ ರಂಡೆ? ನಿನ್ನಂತೆ ಹಾರಾಡಿ ಕುಣಿಯುವ ಸಾವಿರಾರು ಹುಡುಗಿಯರ ಬದುಕನ್ನೇ ಭಗ್ನಗೊಳಿಸಿದವನು ಈ ಸರ. ನಿನ್ನಂತ ಕಾಮಿನಿಯರ ಕಾಮತೃಷೆಗಾಗಿ ಈ ಭೂಲೋಕಕ್ಕೆ ಅವತರಿಸಿ ಬಂದಿರುವನು ಈ ಸರ. ಈಗ ಅಂದದ ಅರಮನೆಯಲ್ಲಿ ಚೆಂದಾಗಿ ಬೆಳೆದು ನಿಂತಿರುವ ಈ ನಿನ್ನ ಕೊರಳಿಗೆ ಈ ಬಂಗಾರದ ಮಾಂಗಲ್ಯ ಕಟ್ಟೆ ನನ್ನ ಸತಿಯನಾಗಿಸಿಕೊಳ್ಳಲು ಬಂದಿರುವನು ಈ ಶ್ರೀನಾಥ್. ಬೇಗನೆ ಬೇಗನೆ ಈ ಮಂಗ ಬಂಗಾರದ ಮಾಂಗಲ್ಯವನ್ನು ನಿನ್ನ ಕೊರಳಿಗೆ ಕಟ್ಟಿಸಿಕೊಂಡು ಒಪ್ಪಿಕೋ, ನಾನೇ ನಿನ್ನ ಗಂಡನೆಂದು, ನೀನೇ ನನ್ನ ಸತಿಯೆಂದು.
ಎಲ್ಲೋ ನೀಚ, ಸತಿ ಅನ್ನೋ ಶಬ್ದ ತಿಪ್ಪೆಯಲ್ಲಿ ಬಿದ್ದಿರೋ ಸತ್ತ ಮಾವಿನ ಗೊಟ್ಟ ಅಂತ ತಿಳಿದುಕೊಂಡಿದ್ದೀಯೇನೋ? ಮುಕ್ತಿಗಾಗಿ ಭಕ್ತಿ ಮಾರ್ಗದಿಂದ ಪರಮ ಜ್ಯೋತಿಯನ್ನು ಬೆಳಗಿಸಿರುವ ಅಕ್ಕ ಮಹಾದೇವಿ ಪರಮಾತ್ಮನಿಗಾಗಿ ಕಾದು ಕುಳಿತಿದ್ದಾಳೆ ಹೆಣ್ಣು. ಅಂದಾಗ ನೀನು ತೋರಿಸ ನಿನ್ನ ಚಿನ್ನದ ಸರ ನಿನ್ನ ಮರಣಕ್ಕೆ ಕಾರಣವಾಗಬೇಕಾದಿತ್ತು. ಬಲು ಎಚ್ಚರ.
ಎಚ್ಚರ ನನಗೆ ಎಚ್ಚರ. ಲೇ ಜ್ಯೋತಿ, ಇಪ್ಪತ್ತೊಂದನೇ ಶತಮಾನದ ಅಕ್ಕ ಮಾದೇವಿ ಕತೆ ಪುರಾಣ ಬಿಚ್ಚಿ ತೋರಿಸಬೇಡ ನನ್ನ ಮುಂದೆ. ಇದು ಇಪ್ಪತ್ತೊಂದನೇ ಶತಮಾನದ ಅಂತ್ಯ ಭಾಗ. ಈ ಶತಮಾನದಲ್ಲಿ ನನ್ನಂತ ಅಪ್ರತಿಮ ಪರಾಕ್ರಮಿ ಕೆರಳಿದ ಗಂಡ ಕಣ್ಣಿಟ್ಟ ನಿನ್ನಂತ ಹುಡುಗಿ ಕೊರಳಿಗೆ ತಾಳಿ ಕಟ್ಟದೆ ಬಿಡಲ್ಲ. ಅದರಲ್ಲೂ ನೀ ನನಗೆ ಮೀಸಲಿಟ್ಟ ಹೆಣ್ಣಿರುವಾಗ ಗರುಡನಂತೆ ಈ ನಿನ್ನ ದೇಹವನ್ನು ಕುಕ್ಕಿ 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 ತಿನ್ನದೆ ಬಿಡಲಾರೆ.
ಒಂದು ಹೆಜ್ಜೆ ಮುಂದಕ್ಕಿಟ್ಟು ಮುಟ್ಟಲು ಬಂದಿದ್ದೇ ಆದ್ರೆ ನಿನಗೆ ಮೆಟ್ಟಿನ ಪೆಟ್ಟು ಹಾಕಿ ಕೋರ್ಟಿನ ಕಟ್ಟೆಯನ್ನು ಹತ್ತಿಸಿ ಈ ಸಮಾಜದ ಗರತಿಯರ ಎದುರಿಗೆ ನಿನ್ನನ್ನು ಅವಮಾನಗೊಳಿಸುವೆ ಜೋಕೆ.
ಕೋರ್ಟು ಏನಿದೆ ಜ್ಯೋತಿ ಆ ನಿನ್ನ ಕೋರ್ಟು? ಮೆಟ್ಟು ತೋರಿಸುವ ನಿನ್ನಂತ ಬಣ್ಣ ಬಣ್ಣದ ಹುಡುಗಿಯರು ನನ್ನ ಬೂಟು ಹಿಡಿದು ನನ್ನ ಬೂಟು ಹಿಡಿದು ನನ್ನ ಬೂಟು ಪಾಲಿಶ್ ಮಾಡುತ್ತಿರುವಾಗ ಏನು ಮಾಡಲಾರದು ಜ್ಯೋತಿ ಈ ನಿನ್ನ ಮೆಟ್ಟು ಆ ನಿನ್ನ ಕೋರ್ಟು. ಕೋರ್ಟಿನ ಕಟ್ಟೆ ಹತ್ತಿ ನೋಟಿನ ಕಟ್ಟನ್ನೇ ನ್ಯಾಯಾಧೀಶನ ಜೇಬಿನಲ್ಲಿ ತುಂಬಿದಾಗ ಅಪರಾಧಿಯಾದವನು ನಿರಪರಾಧಿಯಾಗಿ ಕ್ಷಣದಲ್ಲೇ ಹೊರ ಬರ್ತಾನೆ ಆ ನಿನ್ನ ಕೋರ್ಟಿನಲ್ಲಿ. ಸರ್ವ ಸಂಪತ್ತು ತುಂಬಿದ ನಿನ್ನ ಮನೆಯಲ್ಲಿ ನಿನ್ನ ತಂದೆ ತಾಯಿ ಅಕ್ಕ ತಂಗಿಯರ ಕೊಲೆಯಾಗಿ ಹೋಯ್ತು. ಅವರಿಗೆ ಏನು ಶಿಕ್ಷೆ ನೀಡ್ತಿಲೆ ಆ ನಿನ್ನ ಕೋರ್ಟು? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಳ್ಳ ಕದಿಮರಿ ತೊಂಬೆ ನಮ್ಮಿಂದ ಬಾಳಿ ಬದುಕುತ್ತಿರುವಾಗ ನಮ್ಮನ್ನೇನು ಮಾಡಲಾರದು ಜ್ಯೋತಿ ಆ ನಿನ್ನ ಕೋರ್ಟು. ಈ ಸಮಾಜದಲ್ಲಿ ಗರ್ತಿ ಎನಿಸಿಕೊಂಡವರೇ ಗೌರವ ಗಂಡನಂತ ಗುಂಡಿಟ್ಟುಕೊಂಡು ಮಿಂಡನ ಕೈ ಹಿಡಿದು ತಿರುಗುತ್ತಿರುವಾಗ ಅವರನ್ನೇನು ಮಾಡಲಾರದು ಜ್ಯೋತಿ ಆ ನಿನ್ನ ಕೋರ್ಟು. ದೇವರಂತ ಗಂಡನಿದ್ದರು, ಮುತ್ತಿನಂತ ಮಕ್ಕಳಿದ್ದರು, ಗಂಡನ ಕಣ್ಣು ತಪ್ಪಿಸಿ ಮತ್ತೊಬ್ಬನೊಂದಿಗೆ ಸರಸವಾಡುವ ನಿನ್ನಂತ ಬಂಡ ರಂಡೆರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಜ್ಯೋತಿ, ಕಾಲೇಜಿಗೆ ಹೋಗುತ್ತೇನೆ ಮನೆಯಲ್ಲಿ ತಂದೆ ತಾಯಿಗೆ ಸುಳ್ಳು ಹೇಳಿ ತಂದೆ ತಾಯಿ ಕಷ್ಟಪಟ್ಟು ದುಡ್ಡ ದುಡ್ದ ದುಡ್ಡನ್ನೇ ಲಾಜಿಗೆ ಕಟ್ಟೆ ಬೆತ್ತಲಾಗಿ ಬರುವ ನಿನ್ನಂತ ಕಾಲೇಜ್ ಹುಡುಗಿಯರಲ್ಲಿ ಅಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ಈ ಜಗದ ಕಣ್ಣಾಗಿ ಬಾಳುವೆಯಾ ಈ ನನ್ನ ಕಣ್ಣೆದುರಿನಲ್ಲಿ?
ಜಗದ ಕಣ್ಣು ಅಷ್ಟೇ ಯಾಕೋ, ಹಣದ ಆಸೆಗಾಗಿ ಕಾಮದ ಆಸೆಗಾಗಿ ಗರತಿಯರ ಬಾಳಿಗೆ ಬೆಂಕಿ ಬರೆ ಎಳೆಯುವ ನಿನ್ನಂತ ಗಂಡಸರ ಪಾಲಿಗೆ ಶಿವನ ಉರಿಗಣ್ಣಾಗಿ ಬಾಳುವೆ.
ಕಣ್ಣ ಆ ಶಿವನ ಉರಿಗಣ್ಣು, ಆ ಶಿವನ ಉರಿಗಣ್ಣನ್ನು ಗೆದ್ದು ಜರಾಸಂಧನ ಅವತಾರವನ್ನು ನಿಂತಿ ನಿಂತಿರುವ ಈ ಶರತ್ನಿಗೆ ನೀನೆತ್ತಲ ಉರಿಗಣ್ಣ. ನಾನು ಆ ಜರಾಸಂಧ ರಾಕ್ಷಸನ ಅವತಾರವನ್ನು ಎತ್ತಿ ನಿಂತರೆ ಬೆತ್ತಲಾಗಿ ಬಂದು ಬಿಡುವೆ. ಈ ನೀನು ಉಟ್ಟ ಸೀರೆಯನ್ನು ಬಿಚ್ಚಿ ಬೆತ್ತಲಾಗಿ ಬಂದು ಬಿಡುವೆ ನನ್ನ ಅರಮನೆಯಲ್ಲಿ.
ಏಯ್, ಅರಮನೆಯಿಂದ ಅರಿವಿಲ್ಲದೆ ಯಾಕೆ ಇರುತ್ತೀಯೋ ನರ ರಾಕ್ಷಸ? ಆ ನಿನ್ನ ಜರಾಸಂಧನನ್ನು ಶ್ರೀಕೃಷ್ಣ ಪರಮಾತ್ಮ ಬರೇ ತೊಡೆ ಮೇಲೆ ಕೂರಿಸಿಕೊಂಡಾಗ ಸದ್ದಿಲ್ಲದೆ ಉರಿದು ಹೋಯಿತು ಅವನ ಉರಿಗಣ್ಣು, ಮತ್ತೆ ಕಳಚಿ ಬಿದ್ದವು ಅವನ ಕೈಗಳು. ಇದೆಲ್ಲ ತಿಳಿಯದೆ ನೀ ನನ್ನೊಂದಿಗೆ ಹೋರಾಡಲು ಬಂದಿದ್ದೆ ಆದ್ರೆ ಕೋಲಿಕೆ ಹೋಗುವಂತೆ ಕಚ್ಚೆ ಹಾಕಿ ಕೊಚ್ಚಿ ಹಾಕಿ ಬಿಡುವೆ ಮನೆ ಎಂಬ ಯುದ್ಧ ಭೂಮಿಯಲ್ಲಿ.
ಉರಿಯುತ್ತಿರುವುದು ಎಲ್ಲ ಸರ್ವಾಂಗ. ನನ್ನ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿರುವ ಸೇಡಿನ ಜ್ವಾಲೆ ನಂದಿ ಮಂದವಾಗಬೇಕಂದ್ರೆ ಅದಕ್ಕೆ ಬೇಕು, ಅದಕ್ಕೆ ಬೇಕು ಈ ಜ್ಯೋತಿಯ ಶೀಲ. ಯುದ್ಧ ಯುದ್ಧವಾದರೂ ಬದ್ಧವಾಗಿ ಹೋರಾಡಿ ಸಾವಿರಾರು ಜನರನ್ನು ಕೊಲ್ಲುವ ಶಕ್ತಿ ನನ್ನಲ್ಲಿದೆ ಜ್ಯೋತಿ.
ಶಕ್ತಿ ನನ್ನಲ್ಲಿದೆ ಎಂದು ಭೀಮನಿಂದ ತುಂಡಾದ ದೇಹವನ್ನು ಹೊಂದಿಸಿಕೊಂಡು ಹದಿಮೂರು ಸಾರಿ ಯುದ್ಧ ಮಾಡಿದರೂ ಕೂಡ ಸದ್ದಿಲ್ಲದೆ ಹದ್ದು ಪಾಲಾಗಿ ಹೋಯಿತು ಆ ನಿನ್ನ ಜರಾಸಂಧನ ದೇಹ.
ಲೇ ಲೇ ಜ್ಯೋತಿ, ಮಹಾಭಾರತದ ಕತೆ ಪುರಾಣ ಹೇಳಿ ಕೆರಳಿಸಬೇಡ ನನ್ನ ಕಾಮದ ಕೇಸರಿಯನ್ನ. ಕಾಮದಿಂದ ಕಂಗೆಟ್ಟು ನಿನ್ನ ಪ್ರೀತಿಗಾಗಿ ಆಸೆಪಟ್ಟ ಈ ನಿನ್ನ ರೂಪಕ್ಕಾಗಿ ಹಂಬಲಿಸಿ ಬಂದಿರುವನು ಈ ಶ್ರೀಮಂತರ. ನನ್ನ ಪ್ರೇಮ ಪ್ರಲಾಪಕ್ಕೆ ಪ್ರಜ್ವಲಿಸಿ ನನ್ನ ಬಾಳಿನ ಜ್ಯೋತಿಯಾಗಿ ಈ ಶ್ರೀಮಂತ ಶರತ್ನ ಸತಿ ನೀನಾಗದಿದ್ದರೆ ಇದೇ ಕಣ್ಣಿಂದ ಇದೇ ಕಣ್ಣಿಂದ ಈ ನಿನ್ನ ತುಂಡು ತುಂಡು ದೇಹಕ್ಕೆ ಗುಂಡು ಹಾರಿಸಿ ತುಂಡರಿಸಿ ಚೆಲುವೆ ಈ ನಿನ್ನ ತುಂಡು ತುಂಡಾದ ಶರೀರವನ್ನ.
ಓಹೋ, ಪಿಸ್ತೂಲ್ ತೋರಿಸಿ ನನ್ನ ಹೆದರಿಸ್ತೀಯಾ ಮಿಸ್ಟರ್ ಶರತ್? ಏನಿನ ಕಬ್ಬಿಣದ ಪಿಸ್ತೂಲಿಗೆ ಹೆದರುವ ಹೆಣ್ಣು ನಾನಲ್ವೋ? ಗುಂಡು ಹಾಕಲು ಕೈಯನ್ನು ಮುಂದೆ ಮಾಡಿದ್ದೆ ಆದ್ರೆ ಈ ನಿನ್ನ ಮಥವನ್ನು ಇಳಿಸೋದಕ್ಕೆ ನನ್ನ ಚಪ್ಪಲಿ ಕೈಯನ್ನು ಮುಂದೆ ಮಾಡುವೆ, ತಿಳಿದುಕೋ.
ಹಠ ಸಾಧಿಸಬೇಕೆಂದು ದಿಟ್ಟವಾಗಿ ಕಾಲಿಟ್ಟ ಈ ಶ್ರೀಮಂತ ಶರತ್ನಿಗೆ ಮೆಟ್ಟೆಂದು ಮಾತನಾಡಿದೆಯಾ ಕೆಟ್ಟ ಸೂಳೆ. ಲೇ ಜೊತೆ, ಈ ಊರಲ್ಲಿ ಪುಂಡರು ನಾವೇ, ಪ್ರಚಂಡರು ನಾವೇ. ಈ ಊರಲ್ಲಿ ನಾವು ಹೇಳಿದ್ದೇ ಸಂವಿಧಾನ, ನಾವು ಮಾಡಿದ್ದೇ ಕಾನೂನು.
Power of Indian Constitution, that is power of Doctor B R Ambedkar. ದೇವಲೋಕದಲ್ಲಿ ದೇವತೆಗಳ ಮನಸ್ಸನ್ನು ಗೆದ್ದವನು ಇಂದ್ರ, ಸುರಲೋಕದಲ್ಲಿ ಸುರಸುಂದರಿಯರ ಮನಸ್ಸನ್ನು ಗೆದ್ದವನು ಆ ಸುರ. ಈ ಕಲಿಯುಗದಲ್ಲಿ ಈ ಕಲಿಯುಗದಲ್ಲಿ ನಿನ್ನಂತ ಹುಡುಗಿಯರ ಮನಸ್ಸನ್ನು ಗೆದ್ದವನು ಈ ಖಳನಾಯಕ. ಈ ಖಳನಾಯಕ ಕಣ್ಣಿಟ್ಟ ಹೆಣ್ಣಿನ ಕೈ ಹಿಡಿ ಮುಂದೆ ಬಿಡುವುದು ಎಲ್ಲ.
ಏ ರಣಹೇರಿ ಶರತ್, ಕೈ ಬಿಡಲೇ ಆ ಬಡ ಹುಡುಗಿ ಸೆರಗನ್ನು.
ಈ ಕಾಳಿಂಗ ಸರ್ಪ ನಿನ್ನ ಗಡ್ಗಿ ಹೊಡೆದ ಹಾಲು ಕುಡಿಯೋದನ್ನು ಈ ಗಿಡುಗ ಬಂದು ತಡೆದ. ಎಂದಿಲ್ಲ ನಾಳೆ ಆದ್ರೂ ನಿನ್ನ ಗಡ್ಗಿ ಹೊಡೆದೇ ಹೊಡ್ತೀನಿ, ಹಾಲು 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 ಕುಡ್ದೇ ಕುಡ್ತೀನಿ. This is my challenge. ಚದುರಂಗ ದಾಟದಲ್ಲಿ ಧಾವಿಸಿ ಬಂದು ನನ್ನೆದೆ ತಟ್ಟಲು ಬಂದ ನೀನ್ಯಾವಳಲೇ ಬಡ
ಶ್ರೀಮಂತಿಕೆ ಸೊಕ್ಕಿನಿಂದ ಪರಸ್ತ್ರೀ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕಿ ನಿಂತಿರುವ ನಿಮ್ಮಂತ ನರರಾಕ್ಷಸ ಗುಡಿ ಗುಂಡಿಗೆ ಸಿಯಲು ನಿಮ್ಮ ಬಿಸಿರಕ್ತ ಕುಡಿಯಲು ಸಿದ್ಧರಾಗಿ ಬಂದಿರುವ ಪಾಲನೆ ಹುಲಿ. ಹುಲಿ ಅಲ್ಲಲೇ, ನಿನ್ನನ್ನು ಮೆಟ್ಟಿ ಸಿಯಲು ಬಂದಿರುವ ಬೆಟ್ಟದ ಹುಲಿ.
ಬೆಟ್ಟದ ಹುಲಿ. ಲೂಟಿ ಗ್ಯಾಂಗಿನಿಂದ ಹಿಡಿದು ಪಟ್ಟದ ಮಂತ್ರಿವರೆಗೂ ಎಲ್ಲಾ ಹುಲಿಗಳನ್ನು ನನ್ನ ಪಂಜರದಲ್ಲಿ ಕಟ್ಟಿ ಹಾಕಿರುವಾಗ ನನಗೆ ನೀನೆಂತ ಹುಲಿ? ನಾನೇ ಹುಲಿ ಎಂದು ಈ ಹಠ ಯೋಗಿ ರವಿರಾಜನ ಮೈ ಮೇಲೆ ಏರಿ ಬಂದರೆ ನೆಲೆ ಕಾಣದ ಹುಲಿ ಪಂಜರದಲ್ಲಿ ಕಟ್ಟಿ ಉಗಿಯುವ ಮಗನೇ ಜೋಕೆ.
ನೀನೆಂತ ಎಲ್ಲ ಕಾಣುವ ಮಾಯ ಪಂಚದೊಳಗೆ ಕಟ್ಟಿ ಹಾಕಿದರು ಅದರ ಒಟ್ಟು ಹೊರಗೆ ಬರುವ ಶಕ್ತಿ ನನ್ನಲ್ಲಿದೆ.
ಶಕ್ತಿಗಿಂತ ಯುಕ್ತಿ ಮೇಲು. ಈ ನಿನ್ನ ಶಕ್ತಿಗಿಂತ ನಾನು ಹೇಗೆ ಯುಕ್ತಿ ಬಳಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಮಿಸ್ಟರ್ ಹುಲಿಯ, ಸುಮ್ಮನೆ ನನ್ನನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡ. ಇವಳೇನು ನಿಮ್ಮ ರಕ್ತ ಸಂಬಂಧದ ಹೆಣ್ಣಲ್ಲ. ಸುಮ್ಮನೆ ಇವಳನ್ನು ಬಿಟ್ಟುಕೊಟ್ಟು ತಪ್ಪಾಯ್ತು
ಏ ಶರತ್,
ನಿನ್ನ ಪ್ರಾಣವನ್ನು ಉಳಿಸಿಕೊಂಡು ಇಲ್ಲಿಂದ ಹೊರಟು ಹೋಗಲೇ ಮಗನೇ.
ಏ ಶರತ್, ಹೆಣ್ಣು ಮಕ್ಕಳು ಹಚ್ಕೋ ಅರಿಶಿನ ಕುಂಕುಮ ಕರ್ನಾಟಕದ ಬಾವುಟ ಮಾಡಿಕೊಂಡಿದ್ರು ನಾವು. ಅಂಥದ್ರಲ್ಲಿ ಅಂತರಲ್ಲಿ ಬಾವುಟ ಮುಟ್ಟಿದರೆ ಬಿಡಲ್ಲ, ಇನ್ನು ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವಲ್ಲೇ ಮಗನೇ. ಲೇ ಶರತ್, ಪ್ರಾಣಕ್ಕೆ ಇವಳನ್ನು ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ? ಪ್ರಾಣ ಹಾಗೂ ಶೀಲದ ಭಯದಲ್ಲಿ ಬಿದ್ದು ಒದ್ದಾಡ್ತಿರುವ ಎನ್ನು ಯಾರ ಮನೆಯಲ್ಲೇ ಆಗಲಿ ಅವರ ಮೇಲೆ ನಿಮ್ಮಂತ ಕಾಮಕರು ಕೈ ಹಾಕಿದ ಕಣ್ಣಾರೆ ಕಂಡೆ ಅಂದ್ರೆ ಅಂದೇ ಅವರ ಎದುರ ಅಂದೇ ಅವರ ರಕ್ತದಿಂದ ಭೂಮಿ ಕೊಯ್ಸಿ ಬಿಡುತ್ತೇನೆ. ಅಬ್ಬರಿಸಿ ಬರುತ್ತಿರುವ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿ ಬಿಡುತ್ತೇನೆ. ಇದನ್ನೆಲ್ಲ ತಿಳಿಯದೆ ಮತ್ತೆ ನೀ ಪುಟ ಕುಡಿದು ಮಾತನಾಡಿದರೆ ನಿನ್ನ ಗತ್ತಕ್ಕೆ ಇದೆ ನನ್ನ ಕೊಳಲಿನ ಉತ್ತರವರೆಯ ಮಗಳೇ ಎತ್ತರ.
मरने के लिए महात्मा गांधी नहीं, मारने के लिए गोडसे नहीं है। वो जमाना था ए के फोर्टी सेवन, ताली जमाना था नाइनटीन फोर्टी सेवन. पाइंट समझे। ಹಿಂದೆ ನಿನ್ನ ಅತ್ತಿಗೆಯನ್ನು ಯಾರೋ ಸೀಳೆಗೆಡಿಸಿ ಅವಳು ರಕ್ತದ ಮಡುವಿನಲ್ಲಿ ವಿಲವಿಲನೆ ಒದ್ದಾಡಿ ಸತ್ತು ಹೋದಾಗ ಎಲ್ಲಿ ಎಲ್ಲಿ ಏಡಿಯಾಗಿ ಅಡಿಕೆ ಕೂತಿತ್ತಲೇ ಈ ನಿನ್ನ ಕೊಲ್ಲೆ. ಇದೇ ಗಂಡಸ್ತನದ ಮಾತು ನಿನ್ನಲ್ಲಿದ್ರೆ ಹಿಂದೆ ಸತ್ತು ಹೋದ ನಿನ್ನ ಅತ್ತಿಗೆಯನ್ನು ಬದುಕಿಸಿಕೊಳ್ಳಬೇಕಿತ್ತು ಮಗನೇ.
ಲೇ ಶರತ್, ಕಸ್ತೆ ಇದ್ರೆ ಸೊಳ್ಳೆಣ್ಣು ಹೊಡಿದಿಲ್ಲ, ಕೆಣಕಿದ್ರೆ ಸಿಂಹ ಬಂದ್ರೆ ಬಿಡಲ್ಲ. ಲೇ ಕಟುಕ ಶರತ್, ಅಡಿಗೆ ಹೋದ ಕ್ರೋಧಾಗ್ನಿಗೆ ಮತ್ತಿಷ್ಟು ತುಪ್ಪ ಚೆಲ್ಲಿ ಉರಿ ಹತ್ತಿಸಿ ಬಿಟ್ಟು ಯಾವ ಮನೆ ನನ್ನ ಒಡಲಲ್ಲಿ ಕಥಕಥನೆ ಕುದಿತ್ತಿರುವ ನನ್ನ ಸೇಡಿನ ಆವೇಶದಲ್ಲಿ ನನ್ನ ಅಪ್ಪರ ಕತ್ತು ಕೊಯ್ದು ಆಚೆ ಅಂಡಾಲರು ಇಂದಿನ ನಾಳೆ ಅದು ಪತ್ತೆ ಹಚ್ಚಿದರೆ ಅಂದೇ ಅವರ ರಕ್ತ ಕುಡಿ ಜೀವಂತ ಮುಗಿದು ಬಿಡುತ್ತೆ. ನಾನು ನನ್ನವರೆಂಬ ಹಂಬಲವಿಲ್ಲದ ಕನಿಕರ ತೋರದೆ ಅವರ ಒಬ್ಬೊಬ್ಬರ ಉಂಡವರು ಕೊಯ್ದು ನಮ್ಮೂರ ಐಸಿಬಲಿ ಕಟ್ಟಿ ಆರು ಉಂಡಕ್ಕೆ ನಮ್ಮ ಮೆಟ್ಟು ಮೆಟ್ಟಿನ ಸರಾಕಿ ಎದ್ದು ಸರ್ಪದ ಗದ್ದಲದಲ್ಲಿ ನಾ ಗೆದ್ದ ಹುಲಿ ಎನಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಮೇರ ನಾಮ್ ಕೇರಳದ ಗಂಡು ಹುಲಿಯನೇ ಅಲ್ಲ, ನೆನಪಿರಲಿ.
ಕೆರಳಿದ ಗಂಡು ಹುಲಿ ನೀನು. ಕೆರಳಿದ ಗಂಡು ಹುಲಿ ಆದರೆ ನಾನು ಹಿಂಡು ಹುಲಿಗಳ ಗಂಡ. ಲೇ ಹುಲಿಯ, ಏಕೆ ಚೀರಿ ಗಂಟಲ ಹರಿದಿಕೊಳ್ಳುತ್ತಿರುವೆ ಮಗನೇ? ಎಂದು ನೀನು ಹುಲಿಯಾಗಿ ಬಂದು ಇವಳನ್ನು ರಕ್ಷಿಸಿದರೆ ಮುಂದೊಂದು ದಿನ ಸೇಡಿಟ್ಟ ಸರ್ಪವಾಗಿ ಬಂದು ನನ್ನ ಆಸೆಯನ್ನು ಈಡೇರಿಸಿಕೊಳ್ಳದಿದ್ದರೆ ಮೇರಾ ನಾಮ್ ಕೆರಳಿದ ಗಂಡು ಹುಲಿಯನ್ನು ಬೇಟೆಯಾಡುವ ಬೇಟೆಗಾರ ಶ್ರೀಮಂತ್ ಶರತ್ ನಯೇ.
ಲೇ ಜ್ಯೋತಿ, ಇಂದಿಲ್ಲ ನಾಳೆ ಯಾದ್ರೂ ನನ್ನ ಬಂಗಾರದ ಮಂಚ ನೀನು ಹತ್ತಲೇಬೇಕು. ಇದು ಇದು ಆ ಬ್ರಹ್ಮನ ಶಪಥ. ಬರ್ತನೆ ನಿನಗೋಸ್ಕರ, ಮತ್ತೆ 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 ಬರ್ತಾನೆ ಇರ್ತೇನೆ. ಅಲ್ಲಿವರೆಗೆ wait wait and see. Bye bye darling.